ಫ್ರೆಂಡ್ಶಿಪ್ ಅನ್ನೋದು ಟ್ರೂ ಲವ್. ಯಾಕಪ್ಪ ಅಂತಂದ್ರೆ ಅದು ಯಾವುದೇ ರೀತಿ ಜಾತಿ ಧರ್ಮ ಅದರದ್ದು ಬಿಯಾಂಡ್ ಇರ್ತೈತೆ ರೀ ಫ್ರೆಂಡ್ಶಿಪ್. ನಂಬರ್ ಆಫ್ ಕ್ವಾಂಟಿಟಿಗಿಂತನೂ ನಂಬರ್ ಆಫ್ ಕ್ವಾಲಿಟಿ ಫ್ರೆಂಡ್ಸ್ ಭಾಳ ಇಂಪಾರ್ಟೆಂಟ್. ಹಾಯ್ ಗೈಸ್, ನಮಸ್ಕಾರ ರೀ, ನಾನು ನಿಮ್ಮ ಪ್ರಶಾಂತ್ ನಾವಳ್ಳಿ. ಯಾಕಪ್ಪ ಅಂದರೆ ಈ ವಿಡಿಯೋ ಏನೋ ಒಂದು ಸ್ವಲ್ಪ ನನ್ನ ಫ್ರೆಂಡ್ಸ್ ಬಗ್ಗೆ ನಿಮಗೆ ಹೇಳೋಣ ಅಂತಂದು ಹೇಳಿ ಈ ವಿಡಿಯೋ ಮಾಡತ್ತೀನಿ. ನನಗೆ ಫ್ರೆಂಡ್ಸ್ ಅದಾರ ರೀ, ನಂಬರ್ ಆಫ್ ಕ್ವಾಂಟಿಟಿಗಿಂತನೂ ಕ್ವಾಲಿಟಿ ಫ್ರೆಂಡ್ಸ್ ಅದಾರ. ಪ್ರತಿಯೊಂದು ನಂದು ಪರ್ಸ್ನಲ್ ಇರ್ಬೋದು, ಪ್ರೊಫೆಷ್ನಲ್ ಇರ್ಬೋದು, ಅವ್ರು ಇದಾರ ಅಂದಿದ್ದಕ್ಕನ ಏನೋ ಒಂದು ಸ್ವಲ್ಪ ಅಚೀವ್ಮೆಂಟ್ ಮಾಡೋಕೆ ಕಾರಣೀಕರ್ತರು ಅವ್ರು. ಅವ್ರು ಇರಲಿಲ್ಲ ಅಂದ್ರೆ ಈ ಲೆವೆಲ್ದಾಗ ನಾವು ಬೆಳೆಯೋಕೆ ಆಗ್ತಿರ್ಲಿಲ್ಲ. ಅವ್ರಿಗೆ ನಾನು ಇಲ್ಲಿ ಇಲ್ಲಿ ಉಂಚಾ ಲೆವೆಲ್ದಾಗ ಇಟ್ಟೇನೆ. ಎಲ್ಲರ ಲೈಫ್ದಾಗೂ ಫ್ರೆಂಡ್ಸ್ ಇರ್ತಾರೆ. ಆ ಫ್ರೆಂಡ್ಸ್ಗೆ ಯಾವತ್ತಲೂ ಸುಳ್ಳು ಹೇಳೋದಾಗಲಿ ಮೋಸ ಮಾಡೋದಾಗಲಿ ಮಾಡಬೇಡ್ರಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ನಾವು ಎಷ್ಟೋ ವಿಷಯ ನಮ್ಮ ತಂದೆ ತಾಯಿ ಎದುರಿಗೆ ನಮ್ಮ ಹೆಂಡತಿ ಎದುರಿಗೆ ಹೇಳ್ಕೊಂಡಿರಂಗಿಲ್ಲ, ಅಂಥ ವಿಷಯ ನಾವು ಫ್ರೆಂಡ್ಸ್ ಎದುರಿಗೆ ಹೇಳ್ಕೊತೀವಿ. ಯಾಕಂದ್ರೆ ನಂಬಿಕೆ, ನಂಬಿಕೆಗೆ ಇನ್ನೊಂದು ಹೆಸರು ಫ್ರೆಂಡ್ಸ್ ರೀ. ಆಮೇಲೆ <laughs> ನನಗೆ ಹಂಗೆ ಅನುಭವ ಏನಂದ್ರೆ, ಹಂಗೆ ಬರ್ತಿರ್ತೀನಿ, ನಮ್ಮ ಫ್ರೆಂಡ್ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ, ಏ ಇವತ್ತು ಎನ್ ಪಿ ಎ ಮೂಮೆಂಟ್ ಹೆಂಗೈತ್ಲೆ, ಬಕೆಟ್ ಒಂದು ಮೂಮೆಂಟ್ ಎಷ್ಟಾಗೈತಿ, ಮುಂದಿನ ತಿಂಗಳ ಫೆಸ್ಟಿವಲ್ಸ್ ಭಾಳ ಅದಾವ. ಈಗ ನಮ್ಮ ಬಾಸ್ಗಿಂತನೂ ಹೆಚ್ಚಿಗೆ ಪಾಪ ಅವ ನನಗೆ ರಿವ್ಯೂ ಮಾಡ್ತಿರ್ತಾನೆ ಕರೆನ. ಯಾಕಂದ್ರೆ ನಮ್ಮ ಫ್ರೆಂಡ್ ಕಡಿಮೆ ಆಗಬಾರ್ದು ಅಂತಂದು ಹೇಳಿ ಅವ ಆಟ ಈ ಟೈಪ್ ವರ್ಕ್ ಮಾಡ ಎಲ್ಲನೂ ಸಜೆಷನ್ ಕೊಡ್ತಾನೆ. ಆಮೇಲೆ ನನ್ನ ಲೈಫ್ದೊಳಗೆ ಯಾವುದೇ ಮೇಜರ್ ಡಿಸಿಷನ್ ಏನ ತೊಗೋಬೇಕಂದ್ರೂ ನನ್ನ ಫ್ರೆಂಡ್ಸ್ ಕೇಳಾರ್ದ ನಾ ಯಾವುದೇ ರೀತಿ ಡಿಸಿಷನ್ ತೊಗೊಳಂಗಿಲ್ಲ. ಯಾಕಂದ್ರೆ ಅವ್ರ ಡಿಸಿಷನ್ಲಿಂದ ನಾನು ಹಿಂಗಾಗೇನೆ ಅಂದಮೇಲೆ ಅವ್ರು ಕೇಳೋದ್ರಾಗ ತಪ್ಪೇನಿಲ್ಲ. ನಾನು ಪ್ರತಿ ಒಂದು ಏನ ಮಾಡಲಿ ನಾನು ಅವ್ರು ಕೇಳೇ ಮಾಡೋದ್ರಿ. ಹಾಯ್ ಬಾಯ್ ಅನ್ನೋ ಫ್ರೆಂಡ್ಸ್ಗಿಂತನೂ ನಮ್ಮ ಬ್ಯಾಕ್ ಹಿಂದೆ ನಿಂತ್ಕೊಂಡು ನಮಗೆ ಬಲ ತುಂಬ್ತಿರ್ತಾರಲ್ಲ, ಆ ಫ್ರೆಂಡ್ಸ್ ಭಾಳ ಇಂಪಾರ್ಟೆಂಟ್. ಚಲೋ ಇದ್ದಾಗ ಎಲ್ಲರೂ ಬರ್ತಾರೆ, ಪಾರ್ಟಿ ಮಾಡ್ತಾರೆ, ಬಾಯ್ ಅಂತಾರೆ. ಆ ಫ್ರೆಂಡ್ಸ್ಗಿಂತನೂ ನಾವು ಬಿದ್ದಾಗ ಕೈ ಹಿಡಿದು ಮ್ಯಾಲೆ ಎಬ್ಬಿಸ್ತಾನಲ್ರಿ, ಆ ಫ್ರೆಂಡ್ ಇಂಪಾರ್ಟೆಂಟ್. ಯಾವತ್ತಲೂ ಅಂಥ ಫ್ರೆಂಡ್ಸ್ಗೆ ಯಾರೂ ಮೋಸ ಮಾಡೋಕೆ ಹೋಗ್ಬೇಡ್ರಿ, ಮತ್ತು ಹೆಚ್ಚಿಗೆ ಅಂಥ ಫ್ರೆಂಡ್ಸ್ಗೆ ಸಂಪಾದನೆ ಮಾಡಿರಿ ಅಂತಂದು ಹೇಳಿ ಕೇಳ್ಕೊತೀನಿ. ಏನಾದರೂ ಈ ವಿಡಿಯೋದಿಂದ ಬೇರೆದವ್ರಿಗೆ ಯಾರಿಗಾರ ಬೇಜಾರಾಗಿದ್ರೆ ಸಾರಿ, ನಾ ಯಾರಿಗೂ ಬೇಜಾರು ಮಾಡ್ಬೇಕಂತ ಮಾಡಿಲ್ಲ, ಜಸ್ಟ್ ಹಂಗೆ ನನ್ನ ಫೀಲಿಂಗ್ಸ್ ಹೇಳ್ಕೊಬೇಕಂತಂದು ಹೇಳಿ ಮಾಡೀನಿ. Thank you all, thank you very much.